ಯೂಟ್ಯೂಬರ್ ಬಂದಿರಣ, ನಿಮ್ಮಲ್ಲಿ ನಾನು ನೇರವಾಗಿ ಮಾತಾಡ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಒಂದು ಕಾರ್ಯಕ್ರಮದಾಗ ಏನು ಇನ್ಸಿಡೆಂಟ್ ಆಗಿರುತ್ತೋ ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡಕ್ ಕಲೀರಿ. ಅಲ್ಲಿ ಏನ್ ನಡೆದಿರುತ್ತ ಏನಿಲ್ಲ ನಿಮಗೆ ಗೊತ್ತಿರುತ್ತ, ಆದ್ರೂ ನೀವು ರೊಕ್ಕ ಗಳಿಸ್ಕೊಳ್ಳಕ ನಿಮ್ಮ ಯೂಸ್ ಹೆಚ್ಚಾಗಕ್ಕೆ ಬರೀ ಕಟ್ ಮಾಡಿ ಹೈಲೈಟ್ ಮಾಡಬೇಡ್ರಿ. ಮೊನ್ನೆ ಇನ್ಸಿಡೆಂಟ್ ನಿಮಗೆ ನೇರವಾಗಿ ಹೇಳ್ತೀನಿ ನಾ. ಯಾಕಂತ ಕೇಳ್ರಿ, ಈ ಕಾರ್ಯಕ್ರಮದಿಂದ ನನ್ನ ಜೀವನ ನಡೆದೈತಿ, ಈ ಒಂದು ವಿಡಿಯೋ ಮಾಡೋದ್ರಿಂದ ನಿಮ್ಮ ಜೀವನ ನಡೆದಿರುತ್ತ. ನಿಮಗೂ ಕುಟುಂಬದವು ಹೆಂಡ್ರು ಮಕ್ಕಳದಾರ, ನಮಗೂ ಅದಾರ. ದಯವಿಟ್ಟು ಕಾರ್ಯಕ್ರಮದಾಗ ಬ್ಯಾರೇನ ನಡೆದಿರುತ್ರಿ ಅಣ್ಣ. ಇವ್ರು ಏನ್ ಮಾಡ್ತಾರ, ಕಟ್ ಮಾಡಿ ಹೈಲೈಟ್ ಮಾಡ್ತಾರ ಅದನ್ನ. ಇನ್ಸಿಡೆಂಟ್ ಮಾಡಿ ಮುದ್ದೆ ಬೆಳೆದ ಅಲ್ಲಿ ಆಗಿದ್ದು ಸೌಂಡ್ ಸಿಸ್ಟಮ್ನೇ ಅವ್ನು ತಪ್ಪ್ರಿ ಅದು. ಮುತ್ತನ್ನ ನೇರವಾಗಿ ಹೇಳಿದ, ಎರಡು ಒಂದ್ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ತನಕ ನಾವು ಸೌಂಡ್ ಬೇಸಿಲ್ಲ ಎಕ್ಕೋ ಇಲ್ಲ ಅಂತ ಹೊಡೆದಾಡತ್ತೀವಿ, ಈಗ ಹೆಂಗ ಬಂದು ಸೌಂಡ್ ಅಂತ ಕೇಳಿದ. ತಪ್ಪಲ್ರಿ ಅದು. ಯಾಕ ನಾವು ಹೋಗಿದ್ದ ಎರಡು ಗಂಟೆಗೆ ಕಾರ್ಯಕ್ರಮಕ್ಕ, ನಾವು ಹೋಗಿದ್ದ ಬೇರೆ, ಅಲ್ಲಿ ಆಗಿದ್ದ ಬೇರೆ. ಅದನ್ನ ಏನು ಮಾಡ್ರಿ ಇವರು, ಮುತ್ತನ್ನ ಮೈಲಾರಿ ಭೇದ ಅನ್ನೋ ಹಂಗ ಹಾಕ್ಯಾರ. ಏನು ಅಣ್ಣ ನಿಮ್ ಕೆಲಸ? ಹಾ ಅಲ್ಲ, ಅಲ್ಲಿ ಅಲ್ಲಿ ಏನಾಯ್ತು ಹೇಳ್ರಿ ಪರಿಸ್ಥಿತಿ. ಅದ್ರೊಳಗೆ ಕಮೆಂಟ್ ಏನು ಬಂದ, ಮುತ್ ನೂರಕ್ಕೆ ನೈಂಟಿ ನೈನ್ ಬ್ಯಾರೇನ ತಿಳ್ಕೊಂಡ್ರ ಮುತ್ತಣ್ಣನ ಬಗ್ಗೆ. ನಾವೆಲ್ಲ ಕಲಾವಿದರು ಒಂದಾಣ, ಒಂದ್ ಹೇಟ ಮುತ್ತಣ್ಣ ನಾನಾರ ಬಡಿಲಿ, ನಾವು ಮುತ್ತಣ್ಣನಾರ ಬಡಿಲಿ, ಒಂದ ತಾಯಿ ಮಕ್ಕಳಿದ್ದಂಗ ನಾವು. ಮತ್ತ ಕೂಡ್ಯ ಕಾರ್ಯಕ್ರಮ ಮಾಡೀವಿ. ಈಗ ನಮ್ಮಲ್ಲಿ ಕಲಾವಿದರಲ್ಲಿ ಭೇದ ಭಾವ ಇಲ್ಲ, ನಾವು ಎಲ್ಲರೂ ಒಂದ ತಾಯಿ ಮಕ್ಕಳು. ನಾವು ಅಣ್ಣತಮ್ಮರಂದ ಮ್ಯಾಗ ಒಂದ ಮನೆ ಜಗಳ ಆಗೋದು ಸ್ವಾಭಾವಿಕ. ಹಂಗ ನಾನು ಒಂದ್ ಮಾತು ಅವರ ಬೇಲಿ ನಾನರ ಬೇಲಿ ಬೇದಿರ್ತೀವಿ, ಮತ್ತ ಹಮಾರ ಹಮಾರನ ಇರ್ತೀವಿ ನಾವು. ನಡೀವ್ ನೀವು ಸಿಕ್ ಸಾಯ್ತೀರಿ, ಮ್ಯಾಗ ಒಂದೇ ಇರ್ತಾವು, ನೀವು ತೆಳಗ್ ಬಡದಾಡಿ ಸಾಯ್ತೀರಿ ಇಲ್ಲಿ ಕುರ್ಚ ಸಂಬಂಧ. ಅದಕ್ಕ ದಯವಿಟ್ಟು ಯೂಟ್ಯೂಬರಲ್ಲಿ ಮನವಿ, ಚಲೋದಿದ್ರ ಹಾಕ್ರಿ. ಕಾಮಿಡಿ ಮಾಡಿದ್ದು ಏನಾರ ಒಳ್ಳೊಳ್ಳೆ ಹಿರಿಯರು ಮಾತಾಡಿದ್ದು ಏನಾರ ಇದ್ರ ಅಪ್ಲೋಡ್ ಮಾಡ್ರಿ. ಮುಧೋಳ ತಾಲೂಕಿನ ಸುಕ್ಷೇತ್ರ ಹಲಗಲಿ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಓಕಳಿಯ ನಿಮಿತ್ತವಾಗಿ ನಮ್ಮ ಶ್ರೀ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡದಿಂದ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಂತಹ ಎಲ್ಲ ನನ್ನ ಕಮಿಟಿಯ ಹಿರಿಯರಿಗೂ, ಸದಸ್ಯರಿಗೂ, ಅಧ್ಯಕ್ಷರಿಗೂ, ಅವರಿವರೆನ್ನದೇ ಊರಿನ ಎಲ್ಲ ತಾಯಂದಿರಿಗೂ, ತಮ್ಮೆಲ್ಲರಿಗೂ ಕೂಡ ಎಲ್ಲ ಹೆಂಗದಿರಿ ಹುಲಿಗಳ? ಯವ್ವ ನೀವು ಹೆಂಗದಿರಿ? ಆಧಾರ್ ಕಾರ್ಡ್ ಮಂದಿ ಆರಾಮದಿರಿಲ್ಲ? ಆರಾಮಿದ್ರ ಜೋರ ಚಪ್ಪಾಳೆ ಹೊಡ್ರಿ. ಹಾ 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 ಕಿವಿ ಪಾವನ ಅದ ಬಿಡಿಯೋ.
ಹಲೋ,
Okay, thank you. ಈಗ ಏ ಅವಿ, ಏಯ್ ಕಾಕಾಗ ಪೋಸ್ ಕೊಡು, ಹೊಡಿತಾನ.
ಎಲ್ಲ ಚಂದಾಗಿ ಜೂ ಹಾಕಿ ಜೂ ಹಾಕಿ ಫೋಟೋ ತೆಗಿಬೇಕು ನೋಡ ಅಂತ. ಒಂದ್ಸಲ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಬರ್ಲಿ ಸೌಂಡು.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಉತ್ತರ ಕರ್ನಾಟಕದ ವಾಟಿಕಾ ಶಾಂಪು ಖ್ಯಾತಿಯ ನಮ್ಮ ಮುತ್ತುವನ್ನ ಹಳ್ಯಾಳವರು ಕೂಡ ವೇದಿಕೆ ಮೇಲೆ ಆಗಮಿಸ್ತಾರೆ ಅಂತ ಹೇಳ್ದ, ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಶ್ರೀ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡ, ಕುಡಗುಂಟಿ ತಾಲೂಕು, ಯಲಬುರ್ಗಾ ಜಿಲ್ಲಾ, ಕೊಪ್ಪಳ ಅಂತ ಹೇಳ್ತಾ ಸೌಂಡ್.
ಪವಿತ್ರ ಪಲ್ಲವಿ ಲಕ್ಷ್ಮೀನ ಜ್ಯೋತಿ ಪ್ರೀತಿ ಪೂಜಾ ಕೀರ್ತಿಯೇನ.
ಏ ಹುಡುಗ, ಕೊನೆದಾಗಿ ಹೇಳ್ತೀನಲ್ಲ, ಅದೇ ನನ್ನ ಹೆಸರು. ನಿನ್ನ ತಾತಗೆ ಯಾರೇ ಕೊಡ್ತಿ ಗೊತ್ತಾ?
ಏ ಹುಡುಗಿ, ನಾಳೆ ಹಲಗಲಿ ಇರ್ತೀನಿ, ಅಲ್ಲಿಗೆ ಬಾ.
ಏನು? ಏ ಹೋಗ.
ಕೊಪ್ಪಳ ಜಿಲ್ಲಾ ಕೊಡಗುಂದಿ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಆಹಾ, ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗರ.
ನೋಡ್ಲಿ ದೋಸ್ತ, ಅವನ ದೃಷ್ಟಿಗೊಂಬೆಗಳು ನೋಡ್ಲಿ.
ಏನಾಗ ಏನಾಗ್ಯಾಳ?
ಹೌದಲ್ಲ? ನಾನು ಅಷ್ಟು ದೃಷ್ಟಿಗೊಂಬೆಗೀನಿ, ಅಷ್ಟು ಸ್ಮಾರ್ಟ್ ಕ್ಯೂಟ್ ಗರ್ಲ್ ಅದೀನಿ ಅಂತ.
ಏಯ್ ಬಾ.
ಹಾ
ಅವನವನ ಕಬ್ಬಿನ ಹೊಲ ನಿಂದರ್ಸಿದ ಬೆದರ್ ಗೊಂಬೆ ಆಗ್ಯಾಳ.
ಏ ಕರೆ ಹೇಳ್ರಿ, ನಾ ನಿಮ್ಮ ಕಣ್ಣಿಗೆ ಹೆಂಗ ಕಾಣಕತ್ತೀನಿ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಅದು ನಾವ್ ಅಲ್ರಿ, ಆಕ್ಚುಲಿ ಗಂಡ್ಮಕ್ಳು ಮಾರ್ತಾರ್ರಿ, ಅದು ಮಾರ್ಕೋತ ಬರ್ತಾರ.
ಅವಿ ನಿಮ್ಮ ಮಂದಿ ಕೂಡ ಒಮ್ಮೆ ಚಪ್ಪಾಳೆ ಹೊಡಸ್ ನೋಡೋಣ.
ಹಾ ಅಯ್ಯ, ನಮ್ಮ ಲೇಡಿ ಟೈಗರ್ಸ್, ನಮ್ಮ ಗರ್ಜನೆ ಹೆಂಗಿರ್ಬೇಕು, ಹುಲಿ ಹೆಂಗಿರ್ಬೇಕು, ಬರ್ಲಿ ಸೌಂಡು.
ಅವಿ ಏನವು
ನಾವು ಲೇಡಿ ಟೈಗರ್ಸ್, ಹುಲಿ ಹುಲಿ.
ಅಂದ್ರ ಅವು ಹುಲಿಯೇನ?
ಹೌದು.
ಮತ್ತೆ ಇಲ್ಲಿ ಹಾಕದಾವ?
ಮತ್ತ ನೀವೇನ ಬಿಲ್ಡಪ್ ಕೊಡ್ತೀರಿ, ಮತ್ತೆಲ್ಲಿರ್ಬೇಕು?
ಅಪ್ಪಿ ಇಲ್ಲದ ನೋಡಿ, ಕಾಡ್ನಾಗಿದ್ರು ಹುಲಿನ, ಬಾರ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ.
ಅಯ್ಯ, ನೀವು ಹುಲಿ ಗರ್ಜನೆ ನಮಗ್ ಗೊತ್ತೈತಿ, ಮನ್ಯಾಗ ಬರ್ನ ಇಲಿ ಆಗ್ತಿರ ಅನ್ನೋದು ನಮಗ್ ಗೊತ್ತೈತಿ.
ಯಾವ ಮಗ ಹೇಳ್ದವ?
ನಾ ಹೇಳಾತೀನಿ.
ಮೊದಲಿತ್ತದ, ಈಗ ಹೊಕ್ಕಿದ್ರು ಹೋಗ ಅಂದ್ಬಿಡ್ತೀವಿ ನಾವು.
ಹಾ ನೋಡು, ಹುಷಾರಿರಿ, ಆಧಾರ್ ಕಾರ್ಡ್ ಫ್ರೀ ಅದ, ನಾವು ಟ್ರಿಪ್ ಮಾಡಕ್ ಹೋಗ್ತೀವಿ.
ಅವಿ ನೀವು ಹುಷಾರಿರ.
ಯಾಕ
ಆಧಾರ್ ಕಾರ್ಡ್ ಪ್ರಿದಂತ ಹೊಳ ಮುಳ್ಳ ಊರಿಗೆ ಹೋಗ್ಬೇಡ.
ಯಾಕೆ ಹೋಗ್ಬಾರ್ದು?
ಹಂಗ ನಮ್ಮ ಅಜ್ಜಲವರಿಗೆ ಆಧಾರ್ ಕಾರ್ಡ್ ಪ್ರಿದ ಮತ್ತು ಹೊಳ್ಳಿ ಬಂದ್ಗಿಂದಾರ ಅವ್ರು.
ಅಟ್ಟ ಧೈರ್ಯ ಬೇಕಮ್ಮ, ಧೈರ್ಯ. ಮನ್ಯಾಗ ಬರ್ನ ಪೊರಕೆ ತಗೋತೀವಿ ಅನ್ನೋದು ಗೊತ್ತೈತಿ ಅವ್ರಿಗೆ.
ಏಯ್ ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಇಪ್ಪತ್ತು ರೂಪಾಯಿ ಲಿಫ್ಟ್ ಖರ್ಚು ಹುಡುಗ್ಯಾರಿಗೆ ಹೆದರ್ತೀವಿ ದೋಸ್ತ ನಾವು.
ನೋಡು, ನಮಗೇನಾರ ನಮ್ ಲಿಫ್ಟಿಗೆ ತಂಟ ಬರಕ್ ಹೋಗ್ಬೇಡ, ನಾವು ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ಗೊತ್ತಾ?
ಐದೈದು ಸಾವಿರ ರೂಪಾಯಿ.
ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ಲಿಫ್ಟಿಗೆ ನಾವು.
ಏಯ್ ಬರೇ ಐದು ರೂಪಾಯಿ ವಿಮಾನ ತಗೋ, ಕನಕನದಲ್ಲೂ ಕೇಸರಿ.
ಅಯ್ಯ, ನಿಮ್ದು ಎಲ್ಲೆಲ್ಲ ಕೇಳಿದ್ರಿ, ಯಾಕಂದ್ರೆ ಲಿಫ್ಟಿಗೆ ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಮ್ಮ, ಬ್ರ್ಯಾಂಡು.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನೇರ ನುಡಿ ಜಾನಪದ ಗಾಯಕ ಆತ್ಮೀಯ ಸಹೋದರ ನಮ್ಮ ಮುತ್ತು ಎಸ್ ಹಳ್ಯಾಳ್ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ಬರ್ಲಿ. ಒಂದ್ಸರಿ ಜೋರ ಚಪ್ಪಾಳೆ.
ಆ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ
ಸಾಕು ಕುಂದ್ರು. ಅವನು ಅವನು ಬಂದು ಬಿಡ್ತಾಳ. ಹಾ, ನಾನು ಅನ್ನ ತಿನ್ನ.
ಅಯ್ಯೋ ಕಾಕ, ಏಟ್ ಒಗ ತೆಗ ಹೊಡ್ರಿಪ್ಪ. ಕಾಕ ಇದವ್ರನ ಚಿಗವ್ ಬಂದಾಳನ ಏನ್ ಜಾಡಸ್ತಾನ ಮರ. ಓಕೆ, thank you. ಕೇಳಿ ಒಂದು ಅದ್ಭುತವಾದ ಗೀತೆ. ತದನಂತರದಲ್ಲಿ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿಯರನ್ನ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ ಸೌಂಡ್.
ಹಲಗಲಿ ಗ್ರಾಮದ ಹಾಗೂ ಸುತ್ತಮುತ್ತಲಿನಿಂದ ಬಂದ ಎಲ್ಲ ಜಾನಪದ ಕಲಾಪ್ರೇಮಿಗಳಿಗೆ ನಿಮ್ಮ ನೇರ ನುಡಿ ಜಾನಪದ ಗಾಯಕ ಮುತ್ತು ಎಸ್ ಹಳ್ಳ್ಯಾಳ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ನಿಮ್ಮಿಂದಾನೇ ವೈರಲ್ ಆಗಿ ಸಿಕ್ಕಾಪಟ್ಟೆ ಹಿಟ್ ಆಗಿರುವ ಗೀತೆ ಕೇಳಿ ಆನಂದಿಸಿ. ಯಾರು ಸ್ಟೇಜ್ ಮ್ಯಾಗ ಬಂದ್ರು ಕೂಗಿ ಹೊಡಿತೀರಪ್ಪ ನೀವು. ಓಕೆ. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದನಾರ ತವ ಕೂದಲ, ಕೆಂಪನ ಹೆಣ್ಣಾಗಿ ನಿಂಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ.
ಮ್ಯೂಸಿಕ್
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದನಾರ ತವ ಕೂದಲ, ನಾ ಬರ್ತೇನಂತ ತೆರೆದಿಟ್ಟಿರತಳ ಬರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನಿಂಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಚಂದನಾರ ತವ ಕೂದಲ, ನಾ ಬರ್ತೇನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ. ಐತಿ ಸಸಂಗಿಲ್ಲ ತೋರಿ ಹೆತ್ತಿ ಕಟ್ಟಕೊಂಡ ಹೆತ್ತಿ ಇಡ್ತಾಳ ಎಲ್ಲಾನು ಒಂದ ಸೋಸ್ವಾರಿ. ಬಡಿವಾರ ಮಾಡ್ತಾಳ ಭರ್ಜಾರಿ, ಗುಣದಾಗ ಪಟ ಬಂಗಾರ ರೇ, ಬಂಗಾರಿ ವರ್ಣನ ಸಿಂಗಾರಕ್ಕೆ ಕಡಿಮೆ ಇಲ್ಲದಂಗ ಬೆಳೆದಾವ್ರಿ. ಈಕೆಗಲ್ಲ ನೋಡಿರ ಈಕೆಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಅಣ್ತಮ್ಮ ಹೆಂಗ ಮಾಡ್ಲಿ. ಈಕೆಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಅಣ್ತಮ್ಮ ಹೆಂಗ ಮಾಡ್ಲಿ, ಅಕ್ಕೈತಿ ಅಣ್ತಮ್ಮ ಹೆಂಗ ಮಾಡ್ಲಿ. ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಂಗ ಆಗತೈತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರ್ಕೊಂಡ ತಿರುಗಿರು ಬಲ ಬಲ ಹೊಳಿತಾಳೋ ಕಳ್ಳಿ.
ಪಳ ಪಳ ಹೊತ್ತಾಲೋ ಕಳ್ಳಿ, ಬಳ ಬಳ ಹೊಂಟಾನೋ ಕಳ್ಳಿ.
ಬಂದಾರ ಬೀಸತೈತಿ ತಂಗಾಳಿ, ಅದ ಹೊಂಟಾರ ಬಡಿತೈತಿ ಪಡುಗಾಳಿ. ಇಟ್ಟಂಗ ಕಣ್ಣ ಕರಿಕವಳಿ ಮಾಡಲೈತಿ ಮೇಲನ ದಾಳಿ. ಕೆಗಲ್ಲ ನೋಡಿರ ಅಕೆಗಲ್ಲ ನೋಡಿರ ಮುದ್ದಾಡುವಂಗ ಆಗತೈತಿ ಬಂಗಾರ ಹೆಂಗ ಮಾಡ್ಲಿ.
ಆಗತೈತಿ ಬಂಗಾರ ಹೆಂಗ ಮಾಡಲಿ?
ಅಕೆಗಲ್ಲ ನೋಡಿರ ಮುದ್ದಾಡುವಂಗ ಆಗತೈತಿ ಬಂಗಾರ ಹೆಂಗ ಮಾಡ್ಲಿ, ಅಕ್ಕೈತಿ ಬಂಗಾರ ಹೆಂಗ ಮಾಡ್ಲಿ.
ಹೇ ಹೇ. ಓ ಜೋರಾಗಿ ಜೋರ ಅಂತಂದ್ರು. ಏ ಬಲ. ಏ ಹೇ.
ಊರಾಗ ಏಕ ನಂಬರ, ಯಾರ ಜೋಡಿ ಬರದೈತಿ ಹಣಿ ಬಾರ. ಜಗಳ ಗಡಕ ಹುಡುಗಿನ ಮದುವೆಯಾದಾರ ಊರಾಗ ನಾವೇ ಬರ.
ಊರಾಗ ನಾನು ಮೆಂಬರ, ಊರಾಗ ನಾನು ಮೆಂಬರ.
ಅವರ ಪೌರಿಗೆ ಸಾಹುಕಾರ, ನಮ್ಮ ಹುಡುಗಿಯರಗೆಲ್ಲ ಬಂಗಾರ. ಮಾಡಿದ ಪ್ರೀತಿ ಪಡ್ಕೊಳ್ಳಬೇಕು ಜೀವನದಾಗ ಹೆಂಗಾರ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದನಾರ ತವ ಕೂದಲ.
ಏನು ಚಂದನ
ನಾ ಬರ್ತನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಹೌದು.
ನಾಲ್ಕು ಲಕ್ಷ ಮೆಚ್ಚಿದೆ ಕಾರ, ಹದಿನೈದು ಲಕ್ಷ ಮಾರುತಿ ಟ್ರ್ಯಾಕ್ಟರ. ನಿನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟೈರ್.
ನನ್ನ ಟ್ರ್ಯಾಕ್ಟರ್ ತಾಯಾರ, ನನ್ನ ಟ್ರ್ಯಾಕ್ಟರ್ ತಾಯಾರ.
ಏನಂತ ತಿಳಿದೀಯ ಡ್ರೈವರ, ಗುಣದಾಗ ಪಟ ಬಂಗಾರ. ರೈತ ಸಾಕಿದ ಟೈಗರ, ಸೋಲ ಇಲ್ಲದ ಸರ್ದಾರ. ಸೌಂಡ ಹಚ್ಚಿರ ಹಾಡ ಹಚ್ಚಿರ ತಿರು ತಿರುಗಿ ನೋಡ್ತಾರ ಇವರವು ನಂತ ಹುಡುಗ್ಯಾರ.
ನಿಮ್ಮಪ್ಪನಂತ ಹುಡುಗೂರ.
ಹಾಡ ಹಚ್ಚಿರ ತಿರು ತಿರುಗಿ ನೋಡ್ತಾರ ಇವರವು ನಂತ ಹುಡುಗ್ಯಾರ, ನಿಮ್ಮವು ನಂತ ಹುಡುಗ್ಯಾರ.
ಆ ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡ್ರು, ನಿಮ್ ನಿಮ್ ಲವರ್ ಮೇಲೆ ಆಣಿ. ಮತ್ತ ಹೊಡ್ರಿ ಚಪ್ಪಾಳೆ.
ನಮಗೆ ಯಾರೋ ಲವರ್ ಇಲ್ಲ ಹಳೆವ.
ಅಯ್ಯ, ನೀವಿಬ್ರು ಹೇಳ್ಕೊಳಂಗಿಲ್ಲ ಯಾಕಂತ ಕೇಳ. ಅವ್ವ ಅವ್ವ ಅಪ್ಪ ಬಂದಿರ್ತಾರಲ್ಲ ಭಯ್ಯ,
ಏಯ್ ಎದ್ದಾರ ಏನ್ ನೆಟ್ಗ ನಮ್ಗೂಡಿ ಇರ್ತಾರ.
ಎಲ್ಲ ಇರ್ತೀವಿ ನಾವು, ನೀವೇ ಬಿಟ್ಟು ಕಳ್ಸಿರ್ತೀರಿ. ಮತ್ತ ಯಾವ್ದೋ ಹುಡುಗಿ ಸೆಟಪ್ ಮಾಡ್ಕೊಂಡಿರ್ತ, ಅದಕ್ಕೆ ಬಿಟ್ಕೆ ಹೋಗಿರ್ತಾರ ಅವರು.
ಸೆಟಪ್ ಮಾಡ್ಕೊಳಕ್ ನಾನೇನ್ ಫೋಟೋಗ್ರಾಫರ್ ಅಲ್ಲ.
ಅಯ್ಯ ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ.
ಹಾ, ಫೋಕಸ್ ಏನ ಜೂಮ್ ಆಗ್ತಾನ ಅವ. ಜೂಮ್ ಹಿಡಿಯಕತ್ನಂದ್ರ ನೀ ತಡಿದ ಇಲ್ಲ.
ಯಾರು ಫೋಕಸ್ ಮಾಡ್ತೀವಲ್ಲ ಗೊತ್ತಿಲ್ಲ, ನಂದಂದ್ರ ಚಂದಾಗಿ ಫೋಟೋ ತೆಗಿಯಪ್ಪ.
ಹಾ, ಅಯ್ಯ ನಿನ್ನ ಇವತ್ತು ಡಿಸೈನ್ ಡಿಸೈನ್ ಫೋಕಸ್ ಮಾಡ್ತಾನ ಕಾಕ. ನಿನ್ನ ಮನೆಗೆ ಹೋಗಿನ ಸಿಗೋವ್ ಇವತ್ತು ಮಾತ್ರ ನಿನ್ನ ತೌಡು ತಗೋತಾಳ.
ಮಾನ ಮಾವದೇರ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಅಲ್ಲಿ ಕುಂತಿರಲ್ಲ ನೀವು, ಅದಿರಿಲ್ಲ ಮಾವ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಹಾ ಹಾ ಅವಿ ನಿನ್ ಮಾತು ಕೇಳಲ್ಲ ಅವ್ರ. ಏಯ್, ಆಕಿನ ಮಾತು ಯಾರು ಕೇಳ್ತೀರಿ? ಸೀದಾ ಸೌದತ್ತಿಗೆ ಕಳಿಸ್ತೀನಿ ಮಾತ.
ಆ ಯಾಕ ಎಲ್ಲರೂ ನನ್ ಸಪೋರ್ಟಿಗೆ ಇದಿರಲ್ಲ?
ನಾವು ಯಾವತ್ತಿದ್ರು ನಮ್ಮ ಗಂಡ್ಮಕ್ಳು ನಮ್ಮ ಪರವಾಗಿರ್ಬೇಕು.
ಇಲ್ಲ, ನನ್ ಪೌರ್ವ್ಯಾಗ ಅದಾರ, ನನ್ ಪೌರ್.
ಹಾ, ಈ ಸರ ಚಪ್ಪಾಳಿ ಹೊಡಸ್ ನಮ್ಮ ಹುಡುಗರು ನೋಡು.
ಹೌದಾ, ನೋಡೋಣ.
ಹಾ,
ಯಾರ್ಯಾರು ನಮ್ಮ ಮಾವದೇವ್ರ ಇದ್ರಲ್ಲ ಎಲ್ರು ಜೋರಾಗಿ.
ಏಯ್ ನೀನ್ ನಿನ್ ಚಪ್ಪಾಳಿ ಹೊಡೆದ್ರೆ ನಿನ್ನ ಬ್ರ್ಯಾಂಡ್ ಮೇಲೆ ಆಡಿ ನೋಡು ಮತ್ತ.
ಯಾರ್ಯಾರು ನಮ್ಮ ಮಾವದೇವ್ರ ಅದಿರಲ್ಲ ಅವ್ರು ಚಪ್ಪಾಳೆ ಕೊಡ್ಬೇಕು. ಯಾರೇ ಅಣ್ಣಗಳು ಅದಿರಲ್ಲ ಅವ್ರು ಸುಮ್ ಕುಂದಿರ್ತಾರ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ. ಇಲ್ಲ
ಇಷ್ಟು ಹೇಳಿದ್ರು ನೀ ಏ ಕಾಕ ಇಳಸು ಕಂಡೈತಿ ಅಪ್ಪ. ನೀ ಎಟ್ಟ ಬರಿಗೆಟ್ಟ ಬಂದಿ ಕಾರ್ಯಕ್ರಮಕ್ಕೆ ಅನ್ನೋದು ಗೊತ್ತಾತ್ ನನಗ. ನಿಮ್ಮ ಮಾವ ಒಣಸುವನು ಸಂಬಂಧ ಬೈಕ್ ತಗೊಂಡ್ ಬಂದೀನಿ ನೀನ್ ಇಲ್ಲಿಗೆ.
ನೋಡ, ನಮ್ ನಮ್ಮ ಬಿಡ್ಲಾರ ಕರ್ಮ, ನಮ್ ಹೆಣ್ಮಕ್ಳು ಅವ್ರಕಿನ್ನ ಸೌಂಡ್ ಬಂದಿರ್ಬೇಕ ನಮ್ದು ಆ ತರ.
Hello,
Thank you, thank you.
ಹೌದ್ರಿ ಏನ? ಮುದುಳ್ದಾಗ ಮೂವತ್ತು ಮಂದಿ ಬಂದಾರಂತ.
ಯಾಕ, ಎದಕ್ಕ ಎದಕ್ಕ
ಹಲೋ, ಜಮಖಂಡ್ಯಾಗ ಐವತ್ತು ಮಂದಿ ಬಂದಾರ್ರಿ.
ಎದಕ್ಕಂತ ಕೇಳ್ರಿ.
ಹಲೋ ಅವಿ ಮಂದಿ ಬಂದಾರ ಮನೆಗೆ ಹೋಗಿ.
ಯಾಕ?
ಅಣ್ಣ ನಾ ಹೇಳಿನೇನಪ್ಪ? ಏ ತಡಿ ಅಣ್ಣ, ನಾ ಹೇಳಿನೇನಪ್ಪ?
ಮತ್ತೆ ಹಂಗ್ಯಾಕ ನನ್ ನೋಡಕ್ಕೆ ಹಂದಿ ಹಿಡಿಯೋರು ಬಂದಾರಂತಂದಿ?
ಕಾಕ ನೀ ಅಟ ಅಟ ಸರಿ.
ಮಾವ, ನಾ ಹಂದಿ ಹಿಡಕ್ಕೆ ನಂಗೆ ಕಾಣತ್ತೀನಿ. ಅటు ಸ್ಮಾರ್ಟ್ ಆಗಿ ಬಂದೀನಿ.
ಈಗ ಏ ಅವಿ, ಈಗ ನಿಮ್ ಮಂದಿ ಚಪ್ಪಾಳಿ ಹೊಡೆದಿಲ್ಲ, ನಮ್ಮ ಮಂದಿ ಸಪೋರ್ಟ್ ಮಾಡ್ತಾರೆ ನೋಡಿ ಈಗ.
ಆ ಆ ನೋಡೋಣ.
ಬರ್ಲಿ ಹುಲಿಗಳ ಜೋರ ಚಪ್ಪಾಳೆ. ಆ ಸೂಪರ್. ಎಲ್ಲ ನನ್ನ ಅಣ್ಣ ತಮ್ಮಂದಿರಿ, ಅಲ್ಲೆಲ್ಲೆಲ್ಲೆಲ್ಲ ಮ್ಯಾಗ ನಿಂತಿರಿ, ಎಲ್ಲರೂ ಚಪ್ಪಾಳಿ ಹೊಡೆದಿರಿ. ನಿಮ್ ನಿಮ್ ಲವರ್ ನಿಮಗೆ ಸಿಗಲಿ.
ಯಾಕಂದ್ರೆ ಇದು ಸೌಂಡ್ ಯಾಕೆ ಬರಾಕತ್ತದಂದ್ರ ನಾವ್ ಮಾಡ್ ಹಾಕಿರ್ತೀವಿ ಗಟ್ಮುಟ್ಟಾಗಿ.
ಏಯ್
ಹಲೋ ಹಲೋ, ನಾವ್ ಮಾಡ್ಲಾರ್ದ ಕೆಲಸ ಏನೈತ್ರಿ? ಮನ್ಯಾಗೂ ಮಾಡ್ತೀವಿ, ಹೊಲ್ದಾಗೂ ಕೆಲಸ ಮಾಡ್ತೀವಿ. ನಾವ್ ನೀವೇ ಮಾಡ್ಲಿಕ್ಕಿಲ್ಲ ಅಟ್ಟೆ.
ನೀವು ಅಲ್ಲ ಕೆಲಸ ಮಾಡ್ತಿ ತಡಿ.
ಅಯ್ಯೋ, ಹೊಲ ಕೆಲಸ ಮಾಡ್ತೀವಿ ನಾ.
ಈ ಹಲಗಲಿಯಾಗಿ ಏನು ಬೆಳಿತಾರೆ ಹೇಳಿ ನೋಡು.
ಮಾವ, ನೀ ನನಗ್ ಕಿವ್ಯಾಗ ಹೇಳ, ಏನ್ ಬೆಳಿತಾರ?
ಏಯ್ ಅವ ಕಿವ್ಯಾಗ ಹೇಳೋದು ಬಿಟ್ಟಾನೀಗ, ಸೀದಾ ಶೆಡ್ಗೆ ಹೋಯ್ತಾನ.
ಮತ್ತ ಮಾವ, ಈ ಹೊಲ್ದಾಗ ಏನ್ ಬೆಳಿತೀರ ನೀವು?
ಅವ್ರು ಇವನ್ನ ಒಣ ದ್ರಾಕ್ಷಿ ಬೆಳಿತಾರ ಅವ್ರು.
ಅಯ್ಯ, ಮನಕ
ಹಾ ಮನಕ ಅವೇ ನಮ್ಮ ಕಡೆ ಮನಕ ಅಂದ್ರೆ ಬ್ಯಾರೆ ಐತಿ ಅರ್ಥ ಇಲ್ಲಿ.
ಮನಕ್ ಮನಕ ಒಣ ಮನಕ್. ಏ ಕರೆ ಹೇಳ್ರಿ, ದ್ರಾಕ್ಷಿ ಒಣ ದ್ರಾಕ್ಷಿ ಏನಂತ್ರಿ?
ಈ ಎಮ್ಮಿ ಮೇಸಾಕ್ ಬಿಟ್ಟಿರ್ತೀವಿ ನೋಡು, ಎಮ್ಮಿ ಇಳದ್ ಎರಡು ವರ್ಷ ಆಗಿರುತ್ತ, ಅದ್ರ ಕರ ಇರುತ್ ನೋಡು, ಅದಕ್ಕೆ ಮನಕತ್ತೀವಿ ನಾವು.
ಹಾ ಹಾ ಹೌದು. ಇಲ್ಲ, ನಾವು ದ್ರಾಕ್ಷಿ ಒಣ ದ್ರಾಕ್ಷಿ ಮನಕಂತೀವಿ.
ಹೇಳ, ನೀ ಪಕ್ಕಾ ರೈತನ ಮಗಳಾದ್ರೆ ಹಲಗಲಿಗೆ ಏನು ಬೆಳಿತಾರ ಹೇಳಿ.
ಅಯ್ಯಯ್ಯೋ, ಮೋಸ್ಟ್ಲಿ ಇಲ್ಲಿ ಕಬ್ಬಿನ ಹೊಲ ಇರ್ಬೇಕು. ಹೌದಲ್ಲ? ಹೌದಲ್ಲ?
ಏ ಯಾಕ
ಖರೆ ಹೇಳ್ರಿ ಮಾವ, ಯಾ ಏನ್ ಬೆಳಿತಾರೆ ಇಲ್ಲಿ?
ಹೋಲಿ, ಇಲ್ಲಿ ಯಾವ ಹೊಲ ಅದಾವ ಹೇಳ? ಮಸಾರಿ ಐತೆ, ಎರಿ ಐತೆ?
ಮೋಸ್ಟ್ಲಿ ಮಸಾರಿ ಇರ್ಬೇಕು.
ಅಣ್ಣ ಮಸಾರಿ ಹೊಲ ಐತನಪ್ಪ ಇಲ್ಲಿ?
ಹೌದಲ್ಲ?
ಅವ ನೋಡಲ್ ಕಾಕ, ಎರಡು ಮಿಕ್ಸ್ ಐತೆ ಆಳತ್ತ.
ಕರೆ ನಮ್ಮ ಅಕ್ಕಂಗಿರ್ ಹೇಳ್ಬೇಕಿಲ್ಲ, ಏನ್ ಬೆಳಿತಾರ ಇಲ್ಲಿ? ಮೋಸ್ಟ್ಲಿ ನೀರಾವರಿ ಜಾಸ್ತಿ ಇದೆ.
ಏ ಇಲ್ಲಿ ಹತ್ತಿ ಬೆಳಿತಾರ.
ಓ ಹತ್ತಿಯ, ಹಾ ಹಾ, ಗೊತ್ತು ನನಗ, ನನಗ್ ಗೊತ್ತಿತ್ತು.
ಹಾ ಹೆಂಗ ಹೆಂಗಿರುತ್ತೆ ಹೇಳದ?
ಅದು ಹಿಂಗ್ ಮಾಡಿ ತೆಗಿತಾರ. ಏ ಕರೆ, ನಾನು ಸುಳ್ಳು ಹೇಳಿದ್ನಲ್ರಿ? ಹಿಂಗ ಇಲ್ರಿ ಅವು ಹತ್ತಿ.
ಏ ಹೆಂಗ್ ತೆಗಿತಿ?
ಹಿಂಗ ತೆಗಿತೀವಿ ನಾ, ಹಂಗ ತೆಗಿತೀವಿ.
ನೀವ್ ಹಲ್ಲ ದುಡಿಯಕ್ ಚಲೋ ಮಾಡ್ದಿಲ್ಲ, ಮಳಿ ಟೈಮ್ ಟು ಟೈಮ್ ಮಳಿ ಆಗೋಲ್ಲ ಈಗ. ಓಕೆ, ಬರ್ಲಿ ಜೋರ ಚಪ್ಪಾಳೆ. ಅವಾಗ ಅವ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತಿರ್ತೀನಿ ದೋಸ್ತ.
ಏನದು?
ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ದೋಸ್ತ, ಒಂದು ವರ್ಷದಾಗ ಹತ್ತು ಹುಡುಗಿಯರ ಹೊಳ್ಳಿ ನಿನ್ನ ಹಿಂದ. ಅಣ್ಣ ಒಂಚೂರು ಇಲ್ಲಿ ದಾರಿ ಬಿಡ್ರಿಲ್ಲ, ಹೆಣ್ಮಕ್ಳು ಬರ್ತಾರೇನ, ದಯವಿಟ್ಟು ನಮ್ಮ ಕಮಿಟಿ ಅದಿರಿ. ಅಜರಾಮರ ಆಗೈತೆ ದೋಸ್ತ. ಈಗ ಏನು ಹೊಟ್ಟೆ ಉರಿಸಿದ್ರು ಅಣ್ಣ, ಬಾಳ ಕೆಟ್ಟ ಹೊಟ್ಟೆ ಉರಿಸಿದ್ರು.
ಎದಕ್ ಕೊಟ್ಟಿ ಉರುಸ್ತೀವಿ?
ಈ ವರ್ಷ ಕಪ್ಪು ಗೆದ್ದ ದಾಖಲೆ ಸರಿ
ಇರ್ಲಿ ಇರ್ಲಿ, ಪಾಪ ಸಿ ಎಸ್ ಗೆದವ್ರು ಬಿಟ್ಟು ಕೊಟ್ರ ಅವ್ರು.
ಹೌದಿಲ್ಲ ಏನ ಅವೇ ಈ ವರ್ಷ ಸಿ ಎಸ್ ಕ
ಸಿ ಎಸ್ ಗೆದವ್ರು ಬಿಟ್ಟು ಕೊಟ್ರ. ಇರ್ಲಿ, ಒಂದು ಗೆದ್ದಿಲ್ಲ ಪಾಪ ಇವ್ರು, ಒಂದರ ಗೆದ್ದಿಲ್ಲ ತಂದ್ಬಿಟ್ಟು.
ಸಾವಿರ ಕಪ್ಪು ಗೆದ್ದಾರ ಇಂಪಾರ್ಟೆಂಟ್ ಅಲ್ಲ, ಸಾವಿರ ಸಲ ಸೋತು ಒಂದ್ ಸಲ ಗೆಲ್ಲತಾರಲ್ಲ, ಅದು ನಿಜವಾದ ಹಿಸ್ಟ್ರಿ ಕ್ರಿಯೇಟ್ ಮಾಡೋದಂದ್ರ.
ಮತ್ತ ಬಾಳ ಖುಷಿ ಆಗೈತಲ್ಲ ಎಲ್ರಿಗೂ.
ನಾವು ಒಂದು ಕಪ್ ಗೆದ್ರು ಸಾವಿರ ಕಪ್ ಗೆದ್ದಟ್ಟು ಖುಷಿ ಆಗೈತಿ ನಮಗೆ ಈ ವರ್ಷ.
ಇರ್ಲಿ ಪಾಪ, ಇವತ್ತರ ಖುಷಿ ನೋಡ್ರಿ ನೀವು.
ಏನೋ ಹೊಡೆದ್ರು ಅಣ್ಣ
ಏನದು?
ಬ್ಯಾಟ ಬಾಲ.
ಓಹೋ, ಹಂಗೇಳ.
ಅವತ್ತು ಇನ್ಸ್ಟಾಗ್ರಾಮ್ನ್ಯಾಗ ಯಾರ್ಯಾರು ನನಗೆ ಫಾಲೋವರ್ಸ್ ಒಂದ್ ಐದು ಮಂದಿ ಇದ್ರು, ಅದು ವಿಶೇಷವಾಗಿ ಹುಡುಗ್ಯಾರ.
ಹೌದಾ? ಓಹೋ.
ಆರ್ ಸಿ ಬಿ ಸೋಲತ್ತ ಕಮೆಂಟ್ ಹಾಕಿದ್ರು. ಗೆದ್ದ ಮ್ಯಾಗ ಹೊಳ್ಳಿ ಕಮೆಂಟ್ ಹಾಕಿದ್ದೆ ಅವರಿಗೆ, ಬಾಯಿ ಮನ್ಯಾಗದೆಯೇ ಹೊರಗದೆಯೇ ಅಂತ ಕೇಳಿದೆಕಿನ್ನ.
ಹಾ.
ಆಕೆ ಅವಿನ
ಓ ಹೌದಾ?
ಎಸ್ಕೇಪ್ ಆಗ್ಯಾಳ ಚಿಗವ. ಅದಕ್ಕೆ ಹೇಳುದು, ಯಾರ ತಂಟೆಗೆ ಬಂದ್ರು ಆರ್ ಸಿ ಬಿ ಹುಡುಗರು ತಂಟೆಗೆ ಬರ್ಬೇಡ ನೀವು.
ಅಯ್ಯೋ, ಫೇಸ್ಬುಕ್ ಐದೈದು ಸಲ ಗೆದ್ದಾರ್ರಿ ಕಪ್ಪು.
ಐದು ಅಪಿ, ಎಷ್ಟು ಕಪ್ ಗೆದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಎಷ್ಟು ಅಭಿಮಾನಿಗಳ ಹೃದಯ.
ಐದು. ನಾವು ಗೆದ್ದೀವಿ.
ಅವಿ ಹಂಗ ಒಂದು ಗುಂಪಿನ್ಯಾಗ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಒಳಗೆ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಮತ್ತ ಆ ಟಗರಿಗೆ ಹೆಂಗ ಸುಂದ ಮಾಡೋದ್ ನಮಗ್ ಗೊತ್ತೈತಿ, ಗೊತ್ತೈತಮ್ಮ, ಗೊತ್ತೈತಿ.
ಅವಿ ಮೊದಲ ಮೊದಲ ತಾಲೂಕು ಹಲಗಲಿ ಮಂದಿ ಬಿರುಸು ಬಾಳ
ಹಾ. ಇಲ್ಲೆಲ್ಲ ನಮ್ಮ ಅಣ್ಣತಮ್ರುಗಳು
ನೋಡಲ್ಲಿ. ನಮ್ಮ ಅಣ್ಣತಮ್ಮಗಳಿಗೆ ಗುಡಿ ಗುಂಡಾರ ಏನೋ ಸಾಧ್ಯ ಇಲ್ಲ ಇವತ್ತ. ಓಕೆ, thank You, ಧನ್ಯವಾದಗಳಂತ ಹೇಳ್ತಾ ವೇದಿಕೆಗೆ ಬರಮಾಡಿಕೊಳ್ಳೋಣ.
wow.
ಯಾಕ್ರವ ನಾವ ಮ್ಯಾಗ ಬರೋಣ ನಿನ್ನ. ಓಕೆ, ನಮ್ಮ ತಂಡದ ನೃತ್ಯಗಾರ್ತಿ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ವಿಶೇಷವಾಗಿ ಆಗಮಿಸಿರುವಂತಹ ನಮ್ಮ ಶ್ರುತಿ ಬಾಗಲಕೋಟೆ ಅವರಿಂದ ಒಂದು ಅದ್ಭುತವಾದ ನೃತ್ಯ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ ನಮ್ಮ ಹಲಗಲಿಯ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಸ್ನೇಹಿತರಿಗೂ ತಮ್ಮೆಲ್ಲರಿಗೂ ಕೂಡ ನಮ್ಮ ಕಲಾವಿದರ ಬಳಗದ ಪರವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಧ್ವನಿವರ್ಧನೆ ನೀಡಿರುವಂತಹ ನಮ್ಮ ಶಿವು ಅಣ್ಣ ಜೋಗಿ ಅವರಿಗೆ, ಮುಗುಳು ಕೂಡ ಅವರಿಗೂ ಕೂಡ ತುಂಬ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ, ಅದೇ ರೀತಿ.